Happy birthday. ಏ ಬೀರು, ಬೇವು ಬೆಲ್ಲ ತಿನ್ಬೇಕು ಚಿನ್ನಿ. ಪ್ಲೀಸ್ ಇರೋಮ್ಮ. ಎಲ್ಲಿಗೆ? ಏನು ಮಾಡ್ತಿದ್ಯಮ್ಮ?
ಬೇವಿನ ಸೊಪ್ಪು, ಆಮೇಲೆ ಅರಿಶಿನ ಪುಡಿ ಎಲ್ಲ ಇದು ಬೇವಿನ ಹಬ್ಬದಲ್ಲಿ ಹಚ್ಬೇಕು.
ಏನು ಕಚ್ತಾರೆ ಇದು?
ಅದು ವರ್ಷಕ್ಕೊಂದ್ಸರಿ ಯುಗಾದಿ ಹಬ್ಬದಲ್ಲಿ ಹಚ್ಬೇಕು. ಅದು ಹಚ್ಚಿ ಒಂದು ಅವರ್ ಬಿಟ್ಟು ಮಕ್ಕಳಿಗೆ.
ಇನ್ನು ಅರಿಶಿನ ಪುಡಿ, ಬೇವಿನ ಎಲೆ, ಕೊಬ್ಬರಿ ಎಣ್ಣೆನಾ?
ಕೊಬ್ಬರಿ ಎಣ್ಣೆ.
ಇವು ಚೆನ್ನಾಗಿ ಕುದಿಸ್ಬೇಕಾ?
ಹ್ಞೂ, ಸ್ವಲ್ಪ ಕುದಿಸಿ ತಣ್ಣ ಮಾಡಿ ಹಚ್ಬೇಕು. ಹಚ್ಚಿ ಒಂದು ಅವರ್ ಬಿಡ್ಬೇಕು ಮಕ್ಕಳಿಗೆಲ್ಲ. ಅದೇ ಬೇವಿನ ಸ್ಪೆಷಲ್ ಯುಗಾದಿ ಹಬ್ಬದ.
<laughs> ಯುಗಾದಿ ಹಬ್ಬದ ಸ್ಪೆಷಲ್, ಬೇವಿನ ಸ್ಪೆಷಲ್ ಅಲ್ಲ.
ಈ ಥರ ಕೂತೇನೆ.
ಅದೇ ಈ ಮಾವಿನ ಸೊಪ್ಪು ಅದು ಎಳೆ ಥರ ಹೋಗ್ತೈತೆ. ಹಾಂ ಹಾಂ, ಆ ಥರ ಹಾಕು.
ಏಯ್.
ಸ್ವಲ್ಪ ಹಿಂದೆ ಹಾಕು. ಅದಕ್ಕೆ ಹೇಳಿ ಕೇಳಿ.
2 hours later.
ಬಗ್ಬೇಕು, ಬಗ್ಬಿಟ್ಟು ಮಾಡು ಹಂಗೆ.
ಅಡಿ.
ಕೊಟ್ಟೆ ರಮ್ಮ. ಕೊಡು ಅವಳ ಕೈಲಿ ಕೊಡು.
ಝೂಮ್ ಮಾಡ್ತಾ ಇದ್ದೀನಿ ನಿನ್ನ ಮುಖ. Happy Ugadi.
Same to.
Happy birthday. Happy ಬರ್ತ್ಡೇನಾ, happy ಯುಗಾದಿನಾ?
Happy Ugadi.
ಇರು. ಹ್ಯಾಪಿ ಯುಗಾದಿ. ಏ ಇರು, ಬೇವು ಬೆಲ್ಲ ತಿನ್ಬೇಕು ಚಿನ್ನಿ. ಪ್ಲೀಸ್ ಇರೋಮ್ಮ.
ಇಲ್ಲ, ನಾನೇ ತಗೊಂಡು.
ಬೇವು ಬೆಲ್ಲ ಹೇಳು. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಮಾತಾಡು.
ತಗೋ. ಅಲ್ಲ.
ಬಾ ಮಗಳೇ.
ತಗೋ, ಬೇವು ತಿನ್ನು.
ತಿನ್ನಿ, ಏನಾಗಲ್ಲ.
ಸ್ವಲ್ಪ ಕೊಡು.
ತಿನ್ನೆ.
ಏಯ್, ಫುಲ್ ತಿನ್ನಕ್ಕಲ್ಲ. ಬೇವು ತಿಂತಾ ಇದೀನಿ ನೋಡಿ.
ತಿನ್ನು ತಿನ್ನು.
ಹ್ಞೂ, ಇಶ ಮಾಡು. ನೀನು ಬೇವು ತಿನ್ನು ಫಸ್ಟು. ಬೇವು ಹೂವು ವಚಿನಿ.
ಬಾ ಬೇಗ, ಇಲ್ಲಿ ಬಾ.
ಸ್ಪೂನ್ ತರ್ತೀನಿ.
ತಳೆ ಅಮ್ಮ ಕೊಡ.
ನಿಮಗೆ ಬರೀ ಸ್ವೀಟ್ ಮಗಳ. ನಿಂಗೆ ಯಾವಾಗಲೂ ಖುಷಿಯಾಗಿರು. ಹಾಂ ಮಾಡು. Thank you. ಹೇಳು ಹ್ಯಾಪಿ ಯುಗಾದಿ ಅಂತ. ಹ್ಯಾಪಿ ಯುಗಾದಿ.
ತಗೋ.
ಇನ್ನು ಸ್ವಲ್ಪ.
ಬೇಡ. ತಗೋ.
ಅಮ್ಮ ತಗೊಳ್ರಿ. ಅಮ್ಮ ತೊಳೆ. ಬರೀ ಬೇವು ಕೊಡು. ಎರಡು ಐತೆ.
ಹ್ಯಾಪಿ ಯುಗಾದಿ.
ಇಲ್ಲ ಅಜ್ಜಿ.
ಹ್ಯಾಪಿ ಯುಗಾದಿ.
ಕೊಡ್ತೀನಿ, ಅಲ್ಲೇ ಇದೆ, ಕೊಡ್ತೀನಿ.
ಬಾ ದಿಶಿ, ನಾನು.
ಈ ಕಡೆ ನೋಡಿ, ಈ ಕಡೆ ನೋಡಿ, ಮಮ್ಮಿ ನೋಡಿ ಈ ಕಡೆ.
ಈ ಕಡೆ ನೋಡು ದಿಶು.
ಕೈಯ ಕಡೆ. ಹಾಂ.
ಬಿಡು, ನಾನೇ ತಿಂತೀನಿ. ನೀನ್ ನೋಡು, ಬಟ್ಟೆ ಎಲ್ಲ ಚುಂಚು.
ಬಿಡು ಬಿಡು, ತಿನ್ನಿಸ್ತಾ ಬಿಡು ಒಂಚೂರು. ಅಯ್ಯ ಹಬ್ಬದಲ್ಲಿ ಸ್ವಲ್ಪ ತಕ, ಸ್ವಲ್ಪ. ಹ್ಞೂ.
ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಸಂಜೆ ಮತ್ತೆ ಫೋಟೋಸ್ ತೆಗ್ಸ್ಕೋಬೇಕಿತ್ತು ಅಂದ್ಬಿಟ್ಟು ಪಾಪುಗೆ ಅಮ್ಮ ತಂದಿರೋ ಡ್ರೆಸ್ನ ಹಾಕಿದ್ದೆ. ನಾಳೆ ನಾವು ತಂದಿರೋ ಡ್ರೆಸ್ನ ಹಾಕೋಣ ಅಂದ್ಬಿಟ್ಟು ಈ ರೀತಿ ಲಂಗ ಬ್ಲೌಸ್ನ ಕೊಡಿಸ್ಕೊಂಡಿದ್ದೆ. ಸೊ ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಅದಾದಮೇಲೆ ಅಡುಗೆಗೆ ನಾವು ಏನೇನು ಮಾಡಿದ್ವಿ ಅಂದರೆ, ಯೂಶ್ವಲಿ ಯುಗಾದಿ ಮತ್ತು ದೀಪಾವಳಿಗೆಲ್ಲ ಒಬ್ಬಟ್ಟು ಕಂಪಲ್ಸರಿಯಾಗಿದ್ದೇ ಇರುತ್ತೆ ನಮ್ಮ ಮನೇಲಿ. ಸೊ ಇನ್ನೂ ಸ್ವಲ್ಪ ಮಾಡಬೇಕು. ಸೊ ಫುಲ್ಲು ಟಯರ್ಡ್ ಆಯಿತು ಅಂದ್ಬಿಟ್ಟು ಒಬ್ಬಟ್ಟು ಒಂದು 10 ಮಾಡಿದ್ದೆ. ಸ್ವಲ್ಪ ಕಣಕ ಎಲ್ಲ ಹಾಗೆ ಇಟ್ಟಿದೆ ನೋಡಿ, ಹೂರಣ ಹಾಗೆ ಹಿಟ್ಟು ಎಲ್ಲ ಹಾಗೆ ಮಿಕ್ಕಿದೆ. ಅದಾದಮೇಲೆ ಪಲ್ಯ ಮಾಡಿದ್ವಿ, ಕಾಳುಗೊಜ್ಜು ಅಂತಾರಲ್ಲ, ಸೊ ಅದನ್ನು ಮಾಡಿದ್ವಿ. ಇದನ್ನು ಕಂಪಲ್ಸರಿಯಾಗಿ ಮಾಡ್ತಾರೆ. ಈ ಸಲ ಅಮ್ಮನ ಹತ್ರ ಮಾಡಿಸಿದ್ದೆ. ಅದಾದಮೇಲೆ ಒಬ್ಬಟ್ಟು ಸಾರು, ಇದನ್ನು ಕೂಡ ಅಷ್ಟೇ. ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟು ಸಾರಂತೂ ಇದ್ದೇ ಇರುತ್ತೆ. ಸೊ ನೆಕ್ಸ್ಟ್ ಆದರೆ ರೈಸು. ಈ ಸಲ ಏನೋ ಕೋಸಂಬರಿ ಅದೆಲ್ಲ ಮಾಡಿಲ್ಲ, ಏಕೆಂದರೆ ಪ್ರತಿ ಸಲ ಮಾಡಿದ್ರೂ ಎಲ್ಲ ಹಾಗೆ ವೇಸ್ಟ್ ಆಗ್ತಿತ್ತು ಅಂದ್ಬಿಟ್ಟು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ವಿ. ಈ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಯಾರೂ ಊಟ ಅಷ್ಟೊಂದು ಮಾಡೋದಿಲ್ಲ, ಬರೀ ನೀರು ಕುಡಿತಾರೆ. ಸೊ ಹಾಗಾಗಿ ಸಿಂಪಲಾಗಿ ಯುಗಾದಿ ಹಬ್ಬದ ಅಡಿಗೆ ಇಷ್ಟು ಆಗಿತ್ತು. ಇದಾದಮೇಲೆ ಎಲ್ಲ ಇವಾಗ ಊಟ ಮಾಡಬೇಕು. ಸೊ ಇಲ್ಲೇ ಅಮ್ಮ ಮತ್ತು ಅಕ್ಕ ಕೂತಿದ್ದಾರೆ. ಪಾಪು ಆಟ ಆಡಿಸ್ಕೊಂಡು ಕೂತಿದ್ರು. ಫುಲ್ಲು ಬೆಳಗ್ಗೆಯಿಂದ ಕೆಲಸ ಪೂಜೆ ಎಲ್ಲ ಜಾಸ್ತಿ ಆಗ್ಬಿಟ್ಟಿತ್ತಲ್ವ. ಸೊ ಹಾಗಾಗಿ ನಾನೀಗ ನೈಟ್ ವ್ಲಾಗ್ ಮಾಡ್ತಿರೋದು. ಇವಾಗ ಹಸ್ಬೆಂಡ್ ಕೂಡ ಬಂದರು. ಬಂದಾದಮೇಲೆ ಎಲ್ಲ ಊಟ ಕೂತ್ಕೊಂಡಿದ್ರು. ಆಲ್ಮೋಸ್ಟ್ ಒಬ್ಬಟ್ಟೆಲ್ಲ ಖಾಲಿ ಆಯಿತು. ಸೊ ಸಿಂಪಲ್ಲಾಗಿ ಯುಗಾದಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Take care. Love you all. Bye. One second. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಹೊಸ ವರ್ಷ, ಹೊಸ ಆರಂಭ, ಹೊಸ ಹಬ್ಬ ಎಲ್ಲನೂ ಹೊಸ ಹೊಸದಾಗೇ ಇರಲಿ. ಯಾವಾಗಲೂ ಖುಷಿ ಖುಷಿಯಾಗಿ. Love you all. Thank you for watching. Bye.